ಸೊ ಒಂದು ತಿಂಗಳು ಕಳೆದಿರೋದ್ರಿಂದ ಕೇಳ್ತಿದ್ದೀನಿ, ಯಾರು ಟಾಪ್ 3 ಕಂಟೆಸ್ಟೆಂಟ್ಗಳು ಫೈನಲ್ಗೆ ಬರ್ಬೋದು, ಫೈನಲ್ ಲಿಸ್ಟಲ್ಲಿ ಇರಬಹುದು ಅಂತ?
ಸಂಗೀತ ಅಂತಲೇ ಹೇಳ್ತೀನಿ. ಅಗೇನ್ ಕೇಳಿದಾಗ ನನಗೆ ಅವರು ಇವಾಗ ಆಟ ಆಡೋ ರೀತಿ ಮತ್ತು ಈ ಅವರ ಒಂದು ಕಣ್ಣಿಗೆ ಏನು ಇದಾಯಿತು, ಆ ನಂತರ ಬಂದಂಥ ಅವ್ರಿಗೆ ಅವರು ಆಡೋ ರೀತಿ, ಅವರ ಒಂದು ಫೈರ್ ಏನಿದೆ, ನಾನು ಕೂತ್ಕೊಂಡು ಮಾತಾಡಿದ್ದೀನಿ ಕೂಡ ಅವರ ಅದ್ರ ಬಗ್ಗೆ, ನೋಡಿ ಅಬ್ಸರ್ವ್ ಕೂಡ ಮಾಡಿದ್ದೀನಿ. ಅವರಿಗೆ ಟಾಪ್ 3 ಅಲ್ಲ, ವಿನ್ ಆಗಿಲ್ಲ ಅಂದ್ರೂ ಅವರು ತುಂಬ ಡಿಪ್ರೆಸ್ ಆಗ್ತಾರೆ, ಈ ಕಾಂಟೆಸ್ಟ್ ವಿನ್ ಆಗಿಲ್ಲ ಅಂದ್ರೂ. ಸೊ ಟಾಪ್ 3 ಅಲ್ಲಂತೂ ಅವ್ರು ಗ್ಯಾರಂಟಿ ಇರ್ತಾರೆ ಅಂತ ನನಗೆ ಅನ್ಸುತ್ತೆ.
3 ಮೆಂಬರ್ಸ್ ಯಾರು?
ಒಬ್ಬರು ಸಂಗೀತ, ಇನ್ನೊಬ್ಬರು ಇಲ್ಲಿ ನೋಡಬೇಕಾದ್ರೆ ನಾನು ಹೇಳ್ಬೇಕಾದ್ರೆ ಈಗ ಯಾರಾದರೂ ವಿಮೆನೇ ವಿನ್ ಆಗ್ತಾರ ಅನ್ನೋ ರೀತಿಯಲ್ಲಿ ಇದೆ.
ಒಂದು ಸಂಗೀತ.
ಬಟ್ ಕಾರ್ತಿಕ್ಗೆ ನಾನು ಹೇಳಿದ್ನಲ್ಲ, ಅವರು ಗೊತ್ತು ಅವ್ರಿಗೆ ಏನು ಮಾಡಬೇಕು, ಯಾವ ಥರ, ಎಲ್ಲಿ ಏನು ಯಾವ ಥರ ಬರುತ್ತೆ. ಅವರು ಪ್ರೊಜೆಕ್ಷನ್ಸ್ ಸೂಪರ್ ಆಗಿದೆ, ಅವ್ರ ಪ್ರೊಜೆಕ್ಷನ್ ಏನು ಮಾಡೋದು. ಸೊ ಕಾರ್ತಿಕ್ ಅವರಿದ್ದಾರೆ. ಸೊ ಇನ್ನೊಂದು ಹೆಸರು ತೆಗಿಬೇಕಾದ್ರೆ ಇಲ್ಲಿ ಹುಡುಗರಲ್ಲಿ ಇನ್ನು ತನೀಶಾ ಅಂತಲೇ ಬರುತ್ತೆ. ಸೊ ಒಬ್ಬರು ಗರ್ಲ್ ವಿನ್ ಆಗೋ ತುಂಬ ಚಾನ್ಸಸ್ ಇದೆ ಅಂತ ಅನ್ಸುತ್ತೆ ಇಲ್ಲಿ.